ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ದಾರಿದ್ರ್ಯ ದುಃಖಜ್ವರದಾಹಿತಾನಾಂ ಮಾಯಾಪಿಶಾಚೀ ಪರಿಮರ್ದಿತಾನಾಂ ಸಂಸಾರ ಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಲನಮೇವ ವಾ. ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿಭುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯವರೆಗಿನ ಪಾಠದಲ್ಲಿ ದೇವಾಸುರರ ಯುದ್ಧ ಪ್ರಾರಂಭವಾದ ವಿಷಯಗಳನ್ನ ನಿರೂಪಣೆ ಮಾಡಿದ್ದಾರೆ. ದೇವಾಸುರರು ಪರಸ್ಪರವಾಗಿ ತಮ್ಮ ಹೆಸರುಗಳಿಂದ ಅವರನ್ನ ಕರೆದು ಉಳಿದವರನ್ನ ಧಿಕ್ಕರಿಸಿ ದ್ವಂದ್ವ ಯುದ್ಧಕ್ಕೆ ಅಂತ ಸಿದ್ಧರಾಗ್ತಾ ಇದ್ದಾರೆ. ಯಾರ್ಯಾರು ಯಾರ್ಯಾರ ಜೊತೆಯಲ್ಲಿ ಯುದ್ಧವನ್ನು ಮಾಡ್ತಾ ಇದ್ದಾರೆ, ಯಾವ ಆಯುಧಗಳನ್ನು ಹಿಡಿದುಕೊಂಡಿದ್ದಾರೆ, ಅದ್ರ ಎಲ್ಲ ವಿವರಗಳನ್ನು ನಾವು ನಿನ್ನೆ ನೋಡಿದ್ವಿ. ಅವರೆಲ್ಲರೂ ಬಿದ್ದು ಕೈಕಾಲುಗಳು ಚೂರಾಗಿ ಬಿದ್ದಿದೆ, ಅವರ ದೇಹದಿಂದ ರಕ್ತ ಹರಿದು ನೆಲವೆಲ್ಲ ತೊಯ್ದು ಹೋಗಿದೆ. ಅವರು ಅದರಲ್ಲಿ ಯುದ್ಧದ ತೀವ್ರತೆ ಎಷ್ಟಿತ್ತು ಅಂತ ಹೇಳ್ತಾ ಇದ್ದಾರೆ. ಇದು ಮಹಾಭಾರತದ ಯುದ್ಧದ ಸಂದರ್ಭದಲ್ಲೂ ಈ ತರದ ಘಟನೆಗಳನ್ನು ಹೇಳ್ತಾರೆ, ಇಲ್ಲೂ ಕೂಡ ಬಂದಿದೆ. ಒಬ್ಬರ ಶಿರೋಭಾಗ ಕತ್ತರಿಸಿ ಭೂಮಿಯಲ್ಲಿ ಬಿದ್ದಿದೆ, ಅವನ ದೇಹ ಹಾಗೆ ನಿಂತಿದೆ.
ನೆಲದಲ್ಲಿ ಬಿದ್ದಂತಹ ಆ ಶಿರದಿಂದ ಶತ್ರುಗಳ ಸೈನಿಕರು ಎಲ್ಲಿದ್ದಾರೆ ಅಂತ ನೋಡಿ ಆ ದೇಹ ಆಯುಧಗಳನ್ನು ಹಿಡಿದುಕೊಂಡು ಅವರನ್ನ ಕತ್ತರಿಸಲಿಕ್ಕೆ ಹೋಗ್ತಾ ಇದೆ ಅಂತ. ಅಂದ್ರೆ ಅಷ್ಟು ಯುದ್ಧದ ತೀವ್ರತೆ ಇದೆ.
ಈರುಳ್ಳಿ.
ಕಬಂಧಾಸ್ತತ್ರ ಚೋತ್ಪೇಥುಃ ಪತಿತೈಃ ಸ್ವಶಿರೋಕ್ಷಿಭಿಃ ಉದ್ಯತಾಯುಧ ದೋರ್ದಂಡೈಃ ಆಧಾವಂತೋ ಭಟಾನ್ ಮೃಧೇ.
On your
ಭಟರೆಲ್ಲರನ್ನೂ ಕೂಡ ನೋಡಿ, ತನ್ನ ಶತ್ರು ಸೈನಿಕರ ಭಟರು ಯಾರಿದ್ದಾರೋ ಅವರನ್ನು ನೋಡಿ ಮುಂಡಗಳೆಲ್ಲ ತಮ್ಮ ಕೆಳಗಡೆಯಲ್ಲಿ ತಲೆ ಬಿದ್ದಿದೆ. ಬಿದ್ದಂತಹ ಆ ತಲೆಯಲ್ಲಿ ಏನು ಕಣ್ಣುಗಳಿದೆಯೋ ಆ ಕಣ್ಣುಗಳಿಂದ ಶತ್ರು ಸೈನಿಕರನ್ನು ನೋಡ್ತಾ ಇದ್ದಾರೆ. ಅಸ್ತ್ರಗಳನ್ನು ಹಿಡಿದುಕೊಂಡು ಈ ಶರೀರ ಬಂದು ಅವರ ಸಂಹಾರವನ್ನು ಮಾಡ್ತಾ ಇದೆ. ಹೀಗೆ ರಣರಂಗ ರುದ್ರ ಭಯಾನಕವಾಗಿ ಶೋಭಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದಾದ್ಮೇಲೆ ಇಂದ್ರನನ್ನ ಬಲಿಚಕ್ರವರ್ತಿ ಆಕ್ರಮಿಸ್ತಾ ಇದ್ದಾನೆ. ಅದರಲ್ಲಿ 10 ಬಾಣಗಳನ್ನ ಇಂದ್ರನ ಮೇಲೆ ಬಿಡ್ತಾ ಇದ್ದಾನೆ, 3 ಬಾಣಗಳನ್ನ ಐರಾವತಕ್ಕೆ ಬಿಡ್ತಾ ಇದ್ದಾನೆ, 4 ಬಾಣಗಳಿಂದಾಗಿ ಐರಾವತದ ಕಾಲುಗಳ ಮೇಲೆ ಒಂದೊಂದು ಕಾಲಿಗೂ ರಕ್ಷಕರಾಗಿ ಒಬ್ಬೊಬ್ರು ಭಟರು ಬರ್ತಾರೆ. ನಾವೆಲ್ಲ ರಥವನ್ನು ಎಳಿಬೇಕಾದ್ರೆ ಒಂದೊಂದು ಚಕ್ರವನ್ನು ಕೂಡ ನೋಡ್ಕೊಳ್ಳಿಕ್ಕೆ ಅಂತ ಆ ರಥದ ಚಕ್ರದ ರಕ್ಷಣೆಗೆ ಅಂತ ತುಂಬಾ ಜನ ನಿಂತಿರ್ತಾರಲ್ಲ, ಹಾಗೆ ಆ ಆನೆಯ ಐರಾವತದ ಕಾಲುಗಳ ರಕ್ಷಣೆಗೆ ಅಂತ ಯಾವ ಭಟರು ನಿಂತಿದ್ರೋ ಆ ಭಟರಿಗೆ 4 ಬಾಣಗಳನ್ನು ಬಿಡ್ತಾ ಇದ್ದಾನೆ. ಆಮೇಲೆ ಆನೆ ಮೇಲೆ ಕುಳಿತುಕೊಂಡು ಆನೆಯನ್ನ ಮುನ್ನಡೆಸ್ತಾ ಇದ್ದಂತಹ ಮಾವುತನ ಮೇಲೆ ಒಂದು, ಹೀಗೆ ಒಂದೇ ಕಾಲದಲ್ಲಿ 20-25 ಬಾಣಗಳನ್ನು ಬಿಡ್ತಾ ಇದ್ದ, 18 ಬಾಣಗಳನ್ನು ಒಟ್ಟಿಗೆ ಬಿಡ್ತಾ ಇದ್ದ. ಆದರೆ ಇಂದ್ರ ಅದು ಬಂದು ಮುಟ್ಟಬೇಕಲ್ಲ ಇಲ್ಲಿವರೆಗೂ, ಅಷ್ಟಿಲ್ಲ. ಇಂದ್ರ ಅದನ್ನು ಅಲ್ಲೇ ಗುರುತಿಸಿ ಆ ಬಾಣಗಳು ದಾರಿಯ ಮಧ್ಯದಲ್ಲೇ ಇದ್ದಾಗಲೇನೆ ಅದನ್ನ ಕತ್ತರಿಸಿ ಹಾಕ್ತಾ ಇದ್ದಂತೆ. ಎಂತಹ ಪರಾಕ್ರಮ ನೋಡಿ. ಈ ಗುಂಡುಗಳೆಲ್ಲ ಅಲ್ಲಿಂದ ಬಿಟ್ಟಾಗ ವಾಪಸ್ ಇಲ್ಲಿ ಬಂದು ಮುಟ್ಟೋದ್ರೊಳಗಡೆ ಕ್ಷಣ ಮಾತ್ರದಲ್ಲಿ ಬಂದ್ಬಿಟ್ಟಿರತ್ತೆ. ಹಾಗೆ ಬಾಣಗಳು ಅಷ್ಟೇ, ನಾವು ಅದಕ್ಕೆ ಶರವೇಗ ಅಂತ ಕರಿತೇವೆ. ಬಾಣಗಳು ಬರೋದು ಬಹಳ ವೇಗವಾಗಿ ಆಗ ಆ ವೇಗವನ್ನು ಎಷ್ಟು ಬಾಣಗಳನ್ನು ಎಲ್ಲಿ ಬಿಟ್ಟಿದ್ದಾನೆ ನೋಡಿಕೊಂಡು ತತ್ಕ್ಷಣದಲ್ಲಿ ಅದಕ್ಕೆ ಪ್ರತಿಯಾಗಿ ಬಾಣಗಳನ್ನು ಬಿಟ್ಟು ಆ ಬಾಣಗಳನ್ನು ತುಂಡರಿಸಿದ್ದಾನೆ. ಅಂತಹ ಪರಾಕ್ರಮಿ.
ಮಹೇಂದ್ರಂ ದಶಭಿಸ್ತ್ರಿಭಿರ್ ತ್ರಿಭಿರೈರಾವತಂ ಶರೈಃ ಚತುರ್ಭಿಶ್ಚತುರೋ ವಾಹಾನ್ ಏಕೇನಾರೋಹಮಾರ್ಛಯತ್. ಬಲಿಯು ಇಂದ್ರನನ್ನ 10 ಬಾಣಗಳಿಂದ, ಐರಾವತವನ್ನ 3 ಬಾಣಗಳಿಂದಾಗಿ, 4 ಬಾಣಗಳಿಂದ, ಚತುರೋ ವಾಹ 4 ಜನ ಆ ಪಾದಗಳ ರಕ್ಷಣೆಯಲ್ಲಿದ್ದಂತಹವರನ್ನ ಏಕೇನ ಆರೋಹಂ ಆರ್ಚಯತ್, ಒಂದರಿಂದ ಮಾವುತ ಯಾರು ಮೇಲ್ಗಡೆ ಕೂತಿದ್ನೋ ಅವನನ್ನ ಹೊಡಿತಾ ಇದ್ದಾರೆ. ಬಲಿ ಇಷ್ಟು ಬಾಣಗಳಿಂದ ಒಟ್ಟಿಗೆ ಬಿಟ್ಟಾಗ ಇಂದ್ರ ಅದನ್ನ ಮಾರ್ಗ ಮಧ್ಯದಲ್ಲೇ ನೋಡಿ ತುಂಡರಿಸಿದ. ಸತಾನಾಪತತ ಶಕ್ರಃ ತಾವದ್ ಚಿಹಿತೈರ್ಬಾಣೈಃ ಅಸಂಪ್ರಾಪ್ತಾನ್ ಹಸನ್ನಿವ. ಇನ್ನು ತಮ್ಮ ಹತ್ರಕ್ಕೂ ಬಂದಿಲ್ಲ, ಅದು ಅರ್ಧದಲ್ಲಿಯೇ ಇದೆ. ಅಷ್ಟರ ಒಳಗಡೆಯಲ್ಲಿ ಅವನು ಯಾವ ಬಾಣಗಳನ್ನು ಎಲ್ಲಿ ಬಿಡ್ತಾ ಇದ್ದಾನೆ ಅಂತ ಅವನ ಕೈಯಲ್ಲಿ ಬಾಣಗಳನ್ನು ಹಿಡಿಯುವ ರೀತಿಯಿಂದಲೇ ಗುರುತಿ ಅವುಗಳನ್ನ ಮಾರ್ಗ ಮಧ್ಯದಲ್ಲಿಯೇ ತಡೆದು ಹಾಕ್ತಾ ಇದ್ದಾನೆ. ಇದನ್ನು ಇಂದ್ರನ ಈ ಸಾಮರ್ಥ್ಯವನ್ನು ನೋಡಿ ಬಹಳ ಸಿಟ್ಟು ಬಂತು ಬಲಿಗೆ. ಶಕ್ತಿಯಾಯುಧವನ್ನು ತೆಗೆದುಕೊಂಡಿದ್ದಾನೆ. ಆ ಶಕ್ತಿಯಾಯುಧವನ್ನ ಬಲಿ ಇನ್ನೇನು ಇಂದ್ರನ ಮೇಲೆ ಹಾಕಬೇಕು, ಆದ್ರೂ ಅದು ಬಲಿಯ ಕೈಯಲ್ಲಿ ಇದ್ದಾಗಲೇ ಇಂದ್ರ ಬಾಣವನ್ನು ಬಿಟ್ಟು ಅಲ್ಲಿಯೇ ತುಂಡರಿಸ್ತಾ ಇದ್ದಾನೆ. ಆಮೇಲೆ ಬಲಿ ಅವನ ವಿಮಾನದ ಬಗ್ಗೆ ನಾವು ನೋಡಿದ್ದೆ.
ಕೇಳಿಸ್ತಾ ಇಲ್ಲ ಗುರುಗಳೇ.
ಇಲ್ಲ ಗುರುಗಳು ಹೊರ ಲೆಫ್ಟ್ ಆಗಿ
ಲೆಫ್ಟ್ ಆಗಿದ್ದಾರೆ.
ಎಷ್ಟನೇ ನಂಬರ್ ಶ್ಲೋಕ ಈಗ ಇವ್ರೆ?
41. 41.
41 ಆಗಿ ಈಗ 45.
ಆಯ್ತು ಆಯ್ತು.
ಮಧ್ಯದಲ್ಲಿ ಏನೋ ಒಂದು ಸಮಸ್ಯೆ. ಆ ಕೈಯಲ್ಲಿಯೇ ಆ ಆಯುಧಗಳನ್ನು ಇಟ್ಕೊಂಡಾಗ್ಲೇನೆ ಇಂದ್ರನ ಅದನ್ನ ಕತ್ತರಿಸಿ ಬಿಟ್ನಂತೆ. ಅಷ್ಟೇ ಅಲ್ಲ, ಒಂದಾದ್ಮೇಲೆ ಒಂದು ಆಯುಧಗಳನ್ನ ಪ್ರಯೋಗ ಮಾಡ್ತಾ ಇದ್ದಾನೆ. ಶೂಲ ಶೂಲ ಅಂತಂದ್ ಹೇಳಿದ್ರೆ ಜೋರಾಗಿ ಭರ್ಚಿಯನ್ನ ನಾವು ಹಾಕ್ತೇವಲ್ಲ ಅದು, ಪ್ರಾಸಾಯುಧ, ತೋಮರ, ವೃಷ್ಟಿ, ಒಂದೊಂದಾಗಿ ಎಲ್ಲ ಆಯುಧಗಳನ್ನ ತೆಗೆದುಕೊಳ್ಳುತ್ತಾ ಇದ್ದಾನೆ. ಯಾವುದೇ ಅಸ್ತ್ರಗಳನ್ನು ಎತ್ಕೊಂಡ್ರು ಅದ್ನಿನ್ನು ಬೀಸೋದೇ ತಡ, ಕೈಯಲ್ಲಿ ಇದ್ದಾಗಲೇ ಅದನ್ನ ತುಂಡು ತುಂಡು ಮಾಡಿ ಹಾಕ್ತಾ ಇದ್ನಂತೆ. ಈ ಸಂದರ್ಭದಲ್ಲಿ ಬಲಿ ಒಂದು ಯೋಚನೆ ಮಾಡ್ದ.
ಇಂದ್ರನ ಪರಾಕ್ರಮ ಬಹಳ ಇದೆ, ಅವನ ಮೇಲೆ ಈ ತರದ ಅಸ್ತ್ರಗಳನ್ನು ಪ್ರಯೋಗ ಮಾಡಿದರೆ ಅವನನ್ನ ಹಿಮ್ಮೆಟ್ಟಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮಾಯೆಯನ್ನು ನಿರ್ಮಾಣ ಮಾಡ್ತೇನೆ ಅಂತಂದುಕೊಂಡು ತಾನು ಯಾರಿಗೂ ಕಾಣಿಸದೇ ಇರೋ ಹಾಗಾದ. ಯಾಕೆ ಅಂದ್ರೆ ಅವನು ಕೂತಂತಹ ವಿಮಾನದ ಶಕ್ತಿ ಆ ಥರದ್ದಿತ್ತು, ನಿನ್ನೆ ನಾವು ಗಮನಿಸಿದ್ದೇವೆ. ಅಂತಹ ಆಸುರಿ ಮಾಯೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾನೆ. ಮಹಾಪ್ರಭಾವವುಳ್ಳಂತಹ ಆಸುರಿ ಮಾಯೆಯನ್ನ ಆ ಕಾಲದಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾನೆ. ಮಾಡಿ ತಾನೂ ಕಾಣಿಸ್ತಾ ಇಲ್ಲ, ದೇವತೆಗಳ ಸೈನ್ಯ ಏನಿದೆಯೋ ಆ ಸೈನ್ಯದ ಮೇಲೆ ಒಂದು ದೊಡ್ಡ ಬೆಟ್ಟ ಬರುವ ಹಾಗೆ ಮಾಡ್ತಾ ಇದ್ದಾನೆ. ದೊಡ್ಡ ಬೆಟ್ಟ ಮೇಲ್ಗಡೆಯಲ್ಲಿ, ದೇವಸೇನೆಯ ಮೇಲ್ಗಡೆಯಲ್ಲಿ ದೊಡ್ಡ ಬೆಟ್ಟ ಬರಬೇಕು. ಆ ಬೆಟ್ಟದ ಮೇಲಿಂದ ದೊಡ್ಡ ದೊಡ್ಡ ಕಲ್ಲುಗಳು ಇವೆಲ್ಲ ಉದುರಿ ಈ ದೇವತೆಗಳು ಯಾರಿದ್ದಾರೋ ಅವ್ರ ಮೇಲ್ಗಡೆಯಲ್ಲಿ ಬೀಳ್ಬೇಕು. ಅಷ್ಟೇ ಅಲ್ಲ, ಆ ದೊಡ್ಡದಾದಂತಹ ಪರ್ವತಗಳಲ್ಲಿ ಕಾಡುಗಳು ಇವೆ, ದೊಡ್ಡ ದೊಡ್ಡ ಮರಗಳಿವೆ. ಕಾಡ್ಗಿಚ್ಚು ಆ ಪರ್ವತಗಳಲ್ಲಿ ಹೊತ್ತಿ ಉರಿದು ಆ ಬೆಂಕಿಯಿಂದ ಸಹಿತವಾದಂತಹ ಮರಗಳು ಉರುಳುಕೊಂಡು ಉರುಳುಕೊಂಡು ದೇವತೆಗಳ ಮೇಲೆ ಬೀಳ್ಬೇಕು. ದೊಡ್ಡ ದೊಡ್ಡ ಬೆಟ್ಟದ ಶಿಖರದಲ್ಲಿರುವಂತಹ ಯಾವ ಯಾವ ಕಲ್ಲು ಬಂಡೆಗಳಿವೆಯೋ ಅವುಗಳಷ್ಟೇ ಅಲ್ಲದೇನೆ ಈ ಮರಗಳು ಹೊತ್ತು ಉರಿದು ಇವ್ರ ಮೇಲೆ ಬೀಳ್ಬೇಕು. ಅಷ್ಟೇ ಅಲ್ಲ, ಆ ಇದರಿಂದ ಪರ್ವತಗಳಿಂದ ದೊಡ್ಡ ದೊಡ್ಡ ಹೆಬ್ಬಾವುಗಳು, ವಿಷಸರ್ಪಗಳು, ಚೇಳು, ಸಿಂಹ, ಹುಲಿ, ಹಂದಿ ಇವು ಎಲ್ಲವೂ ಕೂಡ ಅದ್ರ ಮೇಲೆ ಬೀಳ್ತಾ ಇದ್ದ. ಆ ಸಂದರ್ಭದಲ್ಲಿಯೇ ಯಾರೋ ಎಲ್ಲಿಂದ ಬಂದ್ರೋ ಗೊತ್ತಿಲ್ಲ, ಬಹಳ ವಸ್ತ್ರಗಳನ್ನ ಧಾರಣೆ ಮಾಡದೇ ಇರುವಂತಹ ರಾಕ್ಷಸಿಯರು ಎಲ್ಲರೂ ಕೂಡ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಶೂಲಗಳನ್ನು ಹಿಡಿದುಕೊಂಡು ಹೊಡಿರಿ ಕಡಿರಿ ಅಂತಂದು ಹೇಳಿ ಈ ದೇವತೆಗಳ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಕಠೋರವಾದಂತಹ ದೊಡ್ಡದಾದಂತಹ ಮೋಡಗಳು ಮಳೆಯನ್ನು ಸುರಿಸ್ತಾ ಇದೆ. ಮೋಡಗಳು ಮಳೆ ಸುರಿಸಿದ್ರೆ ನೀರಿಂದ ಮಳೆ, ಅದು ನೀರಿನ ಮಳೆ ಅಲ್ಲ, ಬೆಂಕಿ ಉಂಡಿಯಿಂದ ಉಂಡೆಗಳ ಮಳೆ ಬರ್ತಾ ಇದೆ ಅಂತ. ಆದ್ಮೇಲೆ ಈ ದೊಡ್ಡದಾದಂತಹ ಮಾಯೆಯಿಂದ ಆ ಬೆಂಕಿಯ ಗಾಳಿ, ಬೆಂಕಿ ಹತ್ತಿತ್ತು, ಅದು ಗಾಳಿಯು ಜೋರಾಗಿ ಬೀಸ್ತಾ ಇದೆ, ರಾಕ್ಷಸಿಯರು ಬರ್ತಾ ಇದ್ದಾರೆ, ವಿಷಸರ್ಪಗಳೆಲ್ಲ ಇವ್ರ ಮೇಲೆ ಬೀಳ್ತಾ ಇದೆ. ದೇವಸೈನ್ಯವನ್ನೆಲ್ಲವನ್ನೂ ಕೂಡ ಈ ಅಗ್ನಿ ಸುಟ್ಟು ಹಾಕ್ತಾ ಇದೆ. ಆಮೇಲೆ ದೊಡ್ಡ ಸುನಾಮಿ ಸಂದರ್ಭದಲ್ಲಿ ನಾವು ಆ ಚಲನಚಿತ್ರಗಳನ್ನ, ಅನೇಕ ವಿಡಿಯೋಗಳನ್ನೆಲ್ಲ ನೋಡಿರ್ತೇವಲ್ಲ, ದೊಡ್ಡ ದೊಡ್ಡ ಸಮುದ್ರದ ಅಲೆಗಳೆಲ್ಲ ಬಂದು ಕೊಚ್ಚಿಕೊಂಡು ಹೋಗತ್ತಲ್ಲ. ಕ್ಷೀರಸಾಗರದ ಪಕ್ಕದಲ್ಲೇ ಇವ್ರು ನಿಂತಿದ್ದಾರೆ. ಆ ಸಾಗರದಿಂದ ಒಂದು ಭಯಾನಕವಾದ ಬಹಳ ಎತ್ತರವಾದಂತಹ ಅಲೆ ಇಡೀ ದೇವ ಸೇನೆಯನ್ನ ನುಂಗಿ ಹಾಕುವ ರೀತಿಯಲ್ಲಿ ಬರ್ತಾ ಇದೆ.
ಈ ರೀತಿಯಾಗಿ ಯಾವ ದೈತ್ಯರೂ ಕಾಣಿಸ್ತಾ ಇಲ್ಲ, ಆದ್ರೆ ಅವರ ಮಾಯೆಯಿಂದ ಭಯಾನಕವಾದಂತಹ ವಾತಾವರಣದ ವಿಕೋಪಗಳಾಗ್ತಾ ಇದೆ. ದೇವತೆಗಳ ಸೈನ್ಯದವರು ಬಹಳಷ್ಟು ಜನ ಜರ್ಜರಿತರಾಗಿ ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇದನ್ನು ಹೇಗೆ ಎದುರಿಸಬೇಕು ಅಂತ ಇಂದ್ರಾದಿ ದೇವತೆಗಳಿಗೆ ತಿಳಿಲಿಕ್ಕಾಗಲಿಲ್ಲ. ಆಮೇಲೆ ಎಲ್ಲರೂ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪರಮಾತ್ಮ ಆ ಸಂದರ್ಭದಲ್ಲಿ ಪ್ರಾದುರ್ಭೂತನಾಗ್ತಾ ಇದ್ದಾನೆ. ತತಃ ಶೂಲಂ ತತಃ ಪ್ರಾಸಂ ತತಸ್ತೋಮರ ಮೃಷ್ಟಯಃ ಯದ್ಯಚ್ಛಸ್ತ್ರಂ ಸಮಾದದ್ಯಾತ್ ಸರ್ವಂ ತದಚಿನದ್ವಿಭುಃ. ಇವನು ಶೂಲ, ಪ್ರಾಸ, ತೋಮರ, ಹೃಷ್ಟಿ ಅಂತ ಒಂದೊಂದಾಗಿ ಎಲ್ಲ ಎಲ್ಲ ಆಯುಧಗಳನ್ನ ಧರಿಸ್ತಾ ಇದ್ದಾನೆ. ಯಾವ ಯಾವ ಶಸ್ತ್ರಗಳನ್ನ ಬಲಿಚಕ್ರವರ್ತಿ ಕೈಯಲ್ಲಿ ಹಿಡಿದುಕೊಳ್ತಾನೋ ಆ ಎಲ್ಲ ಅಸ್ತ್ರಗಳನ್ನು ದೂರದಲ್ಲಿದ್ದಾಗಲೇ ಅವುಗಳನ್ನ ಕತ್ತರಿಸಿ ಹಾಕ್ತಾ ಇದ್ದಾನೆ. ಅಂದ್ರೆ ಕತ್ತರಿಸಿ ಹಾಕ್ತಾ ಇದ್ದಾನೆ. ಆದ್ಮೇಲೆ ಬಲಿಚಕ್ರವರ್ತಿ ಅಂತರ್ಧಾನ ಹೊಂದಿದ ನಂತರದಲ್ಲಿ ಆಸುರಿ ಮಾಯೆಯಿಂದ ಇವರನ್ನು ಹೀಗೆ ನೇರವಾದ ಯುದ್ಧದಲ್ಲಿ ಗೆಲ್ಲಕ್ಕಾಗೋದಿಲ್ಲ ಅಂತ ಗೊತ್ತಾದ ನಂತರದಲ್ಲಿ ಆಸುರಿ ಮಾಯೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾನೆ. ಅದರಲ್ಲಿ ಏನೇ ನಿರ್ಮಾಣ ಮಾಡಿದ, ದೇವತೆಗಳ ಸೈನ್ಯದ ಮೇಲೆ ಒಂದು ದೊಡ್ಡ ಬೆಟ್ಟ ಬರೋ ಹಾಗೆ ಮಾಡ್ದ. ಬೆಟ್ಟ ಬಂದು ಬೆಟ್ಟದ ಈಗ ಯಾವ್ದೋ ಒಂದು ದೊಡ್ಡ ನಮ್ಮ ಮನೆ ಮೇಲೆ ದೊಡ್ಡದಾದ ವಿಮಾನ ನಿಂತುಬಿಟ್ಟು ವಿಮಾನದಿಂದ ಏನೇನೋ ಬಿತ್ತು ಅಂತಂದ್ರೆ ನಾವೇನ್ ಮಾಡ್ತೇವೆ? ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ನಮಗೆ. ಹಾಗೆ ಇಡೀ ದೇವತೆಗಳ ಸೈನ್ಯದ ಮೇಲೆ ನೂರಾರು ಯೋಜನದಷ್ಟು ವ್ಯಾಪ್ತಿಯ, ನೂರಾರು ಕಿಲೋಮೀಟರ್ ಅಷ್ಟು ವಿಸ್ತಾರವಾದಂತಹ ದೊಡ್ಡ ಪರ್ವತ ನಮ್ ತಲೆ ಮೇಲಿದೆ. ಅದ್ರ ಮೇಲಿಂದ ದೊಡ್ಡ ದೊಡ್ಡ ಬಂಡೆಗಳೆಲ್ಲ ನಮ್ ತಲೆ ಮೇಲೆ ಬೀಳ್ತಾ ಇದೆ. ಅದರಲ್ಲಿ ಬೆಂಕಿ ಉಂಡೆಗಳಿದೆ, ಕಾಡೆಲ್ಲ ಅದರಲ್ಲಿ ದೊಡ್ಡ ಕಾಡಿದೆ, ಕಾಡಿನಲ್ಲಿ ಎಲ್ಲ ಬೆಂಕಿ ಹತ್ತಿದೆ. ಆ ಕಾಡಿನಲ್ಲಿರುವಂತಹ ವೃಕ್ಷಗಳೆಲ್ಲ ಸುಟ್ಟು ನಮ್ ತಲೆ ಮೇಲೆ ಬೀಳ್ತಾ ಇದೆ. ಏನ್ ಮಾಡ್ಬೇಕು ನಾವು? ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಚಿಂತಾಕ್ರಾಂತರಾಗ್ತಾ ಇದ್ದಾರೆ. ಮೇಲಿಂದ ದೊಡ್ಡ ದೊಡ್ಡ ವಿಷಸರ್ಪಗಳೆಲ್ಲವೂ ಕೂಡ ಮೈ ಮೇಲೆ ಬಂದು ಬೀಳ್ತಾ ಇವೆ. ಸಸರ್ಜಾಥಾ ಸುರೀಂ ಮಾಯಾಂ ಅಂತರ್ಧಾನಗತೋ ಸುರಃ. ಆ ಅಸುರನಾದಂತಹ ಬಲಿಚಕ್ರವರ್ತಿ ತಾನು ಕಾಣಿಸ್ಕೊಳ್ತಾ ಇಲ್ಲ. ತತಃ ಪ್ರಾದುರಭೂಚ್ಛೈಲಃ ಸುರಾನೀಕೋ ಪರಿಪ್ರಭೋ. ಆ ದೇವತೆಗಳ ಸೈನ್ಯದ ಮೇಲೆ ಭಯಾನಕವಾದ ದೊಡ್ಡದಾದ ಗಾತ್ರದ ಪರ್ವತ ಬಂದು ನಿಲ್ತಾ ಇದೆ. ತತೋ ನಿಪೇತುಸ್ತರವೋ ದಹ್ಯಮಾನಾದ ವಾಗ್ನಿನಾ ಶಿಲಾ ವಿಟಂಕ ಶಿಖರಾಹ ಚೂರ್ಣಯಂತೋ ದ್ವಿಷದ್ಬಲಂ. ಪರ್ವತ ಶಿಖರದಿಂದಾಗಿ ದೇವತೆಗಳ ಸೈನ್ಯದ ಮೇಲೆ ಕಾಡ್ಗಿಚ್ಚಿನಿಂದ ಭಯಾನಕವಾಗಿ ಜ್ವಾಲೆಯಿಂದ ಉರಿಯುವಂತಹ ಮರಗಳೆಲ್ಲ ಧಬಧಬ ಅಂತ ಬೀಳ್ತಾ ಇದೆ. ಆ ಬಂಡೆ ಕಲ್ಲುಗಳೇನಿವೆಯೋ ಆ ದೊಡ್ಡ ದೊಡ್ಡ ಶಿಖರಗಳೆಲ್ಲವನ್ನು ಕೂಡ ಪುಡಿ ಪುಡಿ ಮಾಡಿಕೊಂಡು ಇವ್ರ ಮೇಲೆ ಬೀಳ್ತಾ ಇದೆ.
ಅಷ್ಟೇ ಅಲ್ಲ, ಬಂಡೆಗಳು ಪುಡಿಯಾಗಿ ಬೀಳ್ತಾ ಇರೋದು ಅಷ್ಟೇ ಅಲ್ಲ, ಕಾಡ್ಗಿಚ್ಚಿನಿಂದ ಉರಿತಾ ಇರುವಂತಹ ಮರಗಳು ದಹ್ಯಮಾನಾದ ವಾಗ್ನಿನ, ತಾವಾನಲಾಗ್ನಿಯಿಂದ ಸುಡುವಂತಹ ಬೆಟ್ಟಗಳೆಲ್ಲ ಮರಗಳೆಲ್ಲ ಇವ್ರ ಮೇಲೆ ಬೀಳ್ತಾ ಇದೆ. ಮಹೋರಗ ಸಮುತ್ಪೇತುಹು ದಂದ ಶೋಕಾ ಸವೃಶ್ಚಿಕಾಃ ಸಿಂಹ ವ್ಯಾಘ್ರ ವರಾಹಾಶ್ಚ ಮರ್ದಯಂತೋ ಮಹಾಸುರಾನ್. ದೊಡ್ಡ ದೊಡ್ಡ ಗಾತ್ರದ ದೇವತೆಗಳೆಲ್ಲರನ್ನ ಮರ್ದನ ಮಾಡ್ತಾ ಹೆಬ್ಬಾವುಗಳು, ವಿಷಸರ್ಪಗಳು, ಚೇಳು ಎಲ್ಲವೂ ಬಂದು ಬೀಳ್ತಾ ಇದೆ. ಸಿಂಹ, ಹುಲಿ ಇವೆಲ್ಲ ಬಂದು ಬೇಟೆಯಾಡಿ ದೇವತೆಗಳನ್ನ ಸಂಹಾರ ಮಾಡಬೇಕು, ಆ ರೀತಿಯಾಗಿ ಬಂದು ಬೀಳ್ತಾ ಇದೆ. ಯಾತು ಧಾನ್ಯಶ್ಚ ಶತಶಃ ಶೂಲಹಸ್ತಾ ವಿವಾಸಸಃ ಛಿಂದಿ ಭಿಂದೀತಿ ವಾದಿನ್ಯಃ ತಥಾ ರಕ್ಷೋ ಗಣ ವಿಭೋ. ರಾಕ್ಷಸರ ಗಣದವರು, ರಾಕ್ಷಸೇಯರು ನಗ್ನರಾಗಿ ಬಂದು ಅನೇಕ ಆಯುಧಗಳಿಂದಾಗಿ ದೇವತೆಗಳ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ. ನಗ್ನರಾಗಿ ಬಂದಿದ್ರಿಂದ ಅವ್ರ ಜೊತೆಯಲ್ಲಿ ಯುದ್ಧವನ್ನು ಮಾಡೋ ಹಾಗಿಲ್ಲ. ಯುದ್ಧವನ್ನು ಮಾಡಿದರೆ ಯುದ್ಧ ನಿಯಮ ಭಂಗವಾಯಿತು. ಯುದ್ಧ ಮಾಡದೆ ಹಾಗೆ ಬಿಟ್ರೆ ಅವರ ಅಸ್ತ್ರಗಳಿಂದ ಹೊಡೆತವನ್ನು ತಿನ್ಬೇಕು. ಆಕ್ರಮಣ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ ದೊಡ್ಡ ಗುಡುಗಳು, ಗುಡುಗು, ಮಿಂಚು ಇವೆಲ್ಲ ಬಂದು ಮಳೆ ಬರ್ತಾ ಇದೆ. ಮಳೆ ಬರ್ತಾ ಇದೆ ಅಂತಂದ್ರೆ ನೀರಿನ ಮಳೆ ಅಲ್ಲ, ಬೆಂಕಿ ಉಂಡೆಗಳನ್ನ ಕಾರುವಂತಹ ಮಳೆ ಬರ್ತಾ ಇದೆ. ತಥೋ ಮಹಾಘನಾವ್ಯೋಮ್ನಿ ಗಂಭೀರ ಪರುಷಸ್ವನಾಹ ಅಂಗಾರಾನ್ ಮುಮುಚುರ್ವಾತೈಹಿ ಆಹತಾಸ್ತನ ಇತ್ನವಃ. ಬೆಂಕಿಯ ಉಂಡೆಗಳನ್ನ ಹಾಕ್ತಾ ಇದೆ. ದೊಡ್ಡ ಉಲ್ಕಾಪಾತವಾದಾಗ ಹೇಗಾಗತ್ತೋ ಹಾಗೆ, ವಾಲ್ಕೆನೋ ಎರಪ್ಷನ್ ಅಂತ ಕರೀತಾರ. ಈ ಜ್ವಾಲಾಮುಖಿ ಸ್ಫೋಟವಾದಾಗ ಸುತ್ತಮುತ್ತಲೂ ಇರುವಂತಹ ನಗರಗಳ ಮೇಲೆಲ್ಲ ಬೆಂಕಿಯ ಉಂಡೆಗಳೆಲ್ಲ ಬೀಳತ್ತಲ್ಲ, ಹಾಗೆ ಇವರ ಸೈನ್ಯದ ಮೇಲೆ ದೊಡ್ಡ ಬೆಂಕಿಯ ಉಂಡೆಗಳು ಬೀಳ್ತಾ ಇದೆ. ಒಳ್ಳೆ ತಂಪಾದ ವಾತಾವರಣ ಇದ್ರೆ ಹೆಚ್ಚಿಗೆ ಹತ್ತಿ ಉರಿಯೋದಿಲ್ಲ, ಆದ್ರೂ ಜೋರಾಗಿ ಗಾಳಿಯನ್ನ ಈ ಮಾಯಾಶಕ್ತಿಯಿಂದ ನಿರ್ಮಾಣ ಮಾಡ್ತಾ ಇದ್ದಾರೆ, ಜೋರಾಗಿ ಹೊತ್ತಿ ಉರಿತಾ ಇದೆ. ಸೃಷ್ಟೋ ದೈತ್ಯೇನ ಸುಮಹಾನ್ ವಹ್ನಿ ಪವನ ಸಾರಥಿ ಸಾಂವರ್ತಕ ಇವಾದ್ಯುಗ್ರೋ ವಿಬುಧಧ್ವಜಿನೀಮಧಾಕ್ ವಿಬುಧಧ್ವಜಿನೀಂ ಅಧಾಕ್. ದೈತ್ಯರೆಲ್ಲ ಈ ಮಾಯಾಶಕ್ತಿಯಿಂದ ದೊಡ್ಡದಾದ ಬೆಂಕಿಯನ್ನು ಸೃಷ್ಟಿ ಮಾಡಿದ್ದಾರೆ, ಗಾಳಿಯನ್ನು ಬೀಸುವ ಹಾಗೆ ಮಾಡ್ತಾ ಇದ್ದಾರೆ. ಸಾಂವರ್ತಕ ಅಗ್ನಿ ಅಂತ ಪ್ರಳಯ ಕಾಲದಲ್ಲಿ ಇಡೀ ಜಗತ್ತನ್ನ ಸೃಷ್ಟಿಸುವ ಬೆಂಕಿಗೆ ಹೆಸರು. ಆ ಬೆಂಕಿಯಂತೆ ಈ ಬೆಂಕಿ ಧಗಧಗ ಅಂತ ಉರಿತಾ ಆ ದೇವತೆಗಳ ಸೈನ್ಯವನ್ನೆಲ್ಲವನ್ನು ಕೂಡ ಸುಡ್ತಾ ಇದೆ. ಆಯ್ತು, ಬೆಂಕಿಯಿಂದ ಸುಟ್ರು, ಇನ್ನು ಇದರಿಂದ ಸ್ವಲ್ಪ ನೆಮ್ಮದಿಯಿಂದ ಕೂಡೋಣ ಅಂತ ಹೇಳಿದ್ರೆ ನೆಮ್ಮದಿಯಿಂದ ಕೂಡ್ಲಿಕ್ಕೆ ಆಗ್ತಾ ಇಲ್ಲ.
ಸಮುದ್ರದಲ್ಲಿ ದೊಡ್ಡದಾದಂತಹ ಅಲೆ ಮೀರಿ, ಮಿತಿಯನ್ನ ಮೀರಿ ಇಡೀ ಸೈನ್ಯವನ್ನೇ ನುಂಗು ಹಾಕುವ ಹಾಗೆ ಅಲೆಗಳು ಬರ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ, ಭಯಾನಕವಾಗಿದೆ. ತತಃ ಸಮುದ್ರ ಉದ್ವೇಲಃ ಸಮಂತಾತ್ ಪ್ರತ್ಯದೃಶ್ಯತ ಪ್ರಚಂಡ ವಾತೈರುದ್ಭೂತ ತರಂಗಾವರ್ತ ಭೀಷಣಃ. ನಾವೆಲ್ಲ ದೊಡ್ಡದಾದಂತಹ ಚಂಡಮಾರುತಗಳು ಸಮುದ್ರದಲ್ಲಿ ಎತ್ತು ಅಂತಂದ್ರೆ, ಬಂಗಾಳ ಕೊಲ್ಲಿಯಲ್ಲೋ ಯಾವುದೋ ಒಂದು ಸಮುದ್ರದ ಒಂದು ಭಾಗದಲ್ಲಿ ಚಂಡಮಾರುತ ಬಂತು ಅಂದ್ರೆ, ಬೆಂಗಳೂರಲ್ಲಿ, ಉಡುಪಿಯಲ್ಲಿ, ಬೇರೆ ಬೇರೆ ಮುಂಬೈಯಲ್ಲಿ, ಆಯಾಯ ಊರಿನಲ್ಲಿರುವಂತಹ ನಾವೆಲ್ಲ ಅದರ ವೇಗಕ್ಕೆ, ಚಂಡಮಾರುತದ ಹೊಡೆತಕ್ಕೆ ನಮ್ಮೂರಲ್ಲೆಲ್ಲ ದಿನಗಳ ಗಟ್ಲೆ ಬಿಡದೇನೆ ಮಳೆಯೆಲ್ಲ ಸುರಿಸತ್ತೆ. ಆ ತರದ ಚಂಡಮಾರುತದ ಪ್ರಭಾವದಿಂದಾಗಿ ಸಮುದ್ರದ ದೊಡ್ಡ ದೊಡ್ಡ ಅಲೆಗಳು, ಸುನಾಮಿಯಲ್ಲಿ ದೊಡ್ಡ ದೊಡ್ಡ ಅಲೆಗಳೆಲ್ಲ ಬರುತ್ತಲ್ಲ, ಆ ತರದ ಮಿತಿ ಇಲ್ಲದೆ ಇರುವಂತಹ ಆ ಸಮುದ್ರದ ಅಲೆಯ ತುದಿಯೇ ಕಾಣಿಸ್ತಾ ಇರ್ಲಿಲ್ಲಂತೆ. ಅಷ್ಟು ಎತ್ತರಕ್ಕೆ ಸಮುದ್ರದ ಅಲೆಗಳೆಲ್ಲ ಏರಿ ದೇವತೆಗಳ ಸೈನ್ಯವನ್ನು ನುಂಗ್ಲಿಕ್ಕೆ ಅಂತಾನೆ ಬರ್ತಾ ಇದೆ ಅನ್ನುವ ಹಾಗೆ ಕಾಣಿಸ್ತಾ ಇದೆ. ದೈತ್ಯರ ಸೈನ್ಯವು ನಾಶವಾಗತ್ತಾ ಅಂದ್ರೆ ಇಲ್ಲ, ಅವ್ರು ಕಾಣಿಸ್ತಾನೆ ಇಲ್ಲ. ತಮ್ಮ ಮಾಯಾಶಕ್ತಿಯಿಂದ ಎಲ್ಲರೂ ಮರೆಯಾಗಿ ಹೋಗಿದ್ದಾರೆ. ಬಲಿ ಅವರು ಎಲ್ಲರನ್ನು ಮರೆ ಮಾಡಿ ಬಿಟ್ಟಿದ್ದಾನೆ. ಈ ರೀತಿಯಾಗಿ ದೈತ್ಯರು ಯಾರ ಕಣ್ಣಿಗೂ ಕಾಣದೇ ಇರುವಂತಹ ದೊಡ್ಡದಾದಂತಹ ಮಾಯೆಗಳನ್ನ ಸೃಷ್ಟಿ ಮಾಡಿ ದೇವತೆಗಳ ಸೈನ್ಯವನ್ನ ನಿರ್ನಾಮ ಮಾಡುವ ಸಂದರ್ಭದಲ್ಲಿ ದೇವತೆಗಳೆಲ್ಲ ಚಿಂತಾಕ್ರಾಂತರಾಗಿದ್ದಾರೆ, ಭಗವಂತನನ್ನ ಧ್ಯಾನ ಮಾಡ್ತಾ ಇದ್ದಾರೆ, ಪರಮಾತ್ಮ ಪ್ರತ್ಯಕ್ಷನಾಗ್ತಾ ಇದ್ದಾನೆ. ಏವಂ ದೈತ್ಯೈರ್ಮಹಾಮಾಯೈಃ ಅಲಕ್ಷ್ಯ ಗತಿ ಭೀಷಣೈಃ ಸೃಜ್ಯಮಾನಾಸು ಮಾಯಾಸು ವಿಷೇದುಸ್ಸುರ ಸೈನಿಕಾಃ ಸತತ್ ನತತ್ ಪ್ರತಿವಿಧಿಂ ಯತ್ರ ವಿದುರಿಂದ್ರಾದಯೋ ನೃಪ. ಅದಕ್ಕೆ ವಾಪಸ್ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಧ್ಯಾತಃ ಪ್ರಾದುರಭೂತ್ ತತ್ರ ಭಗವಾನ್ ವಿಶ್ವಭಾವನಃ. ಭಗವಂತನನ್ನ ಮೊರೆ ಹೊಕ್ಕಾಗ ಪರಮಾತ್ಮ ಅಲ್ಲಿ ಪ್ರತ್ಯಕ್ಷನಾಗ್ತಾ ಇದ್ದಾನೆ. ಎದೆಯಲ್ಲಿ ಶ್ರೀವತ್ಸ, ಕೌಸ್ತುಭ ಮುಂತಾದ ಹಾರಗಳನ್ನ ಧರಿಸಿದ್ದಾನೆ, ಕಿರೀಟ ಕುಂಡಲಗಳನ್ನ ಧರಿಸಿದ್ದಾನೆ, ಆಯುಧಗಳನ್ನ ಧರಿಸಿಕೊಂಡು ಅಷ್ಟಬಾಹುವಾದಂತಹ ಪರಮಾತ್ಮ ಬರ್ತಾ ಇದ್ದಾನೆ. ಗರುಡನ ಹೆಗಲ ಮೇಲೆ ಕುಳಿತುಕೊಂಡು ಈ ರಣರಂಗಕ್ಕೆ ಪರಮಾತ್ಮ ಬರ್ತಾ ಇದ್ದಾನೆ. ತತಃ ಸುಪರ್ಣಾಂಸ ಕೃತಾಂಘ್ರಿ ಪಲ್ಲವಃ ಪಿಶಂಗವಾಸ ನವಕಂಜಲೋಚನಃ ಅದೃಶ್ಯತಾಷ್ಟಾಯುಧ ಬಾಹುರುಲ್ಲಸತ್ ಶ್ರೀ ಕೌಸ್ತುಭಾನರ್ಘ ಕಿರೀಟ ಕುಂಡಲಃ. ಕಿರೀಟ ಕುಂಡಲಗಳನ್ನು ಧರಿಸಿದ್ದಾನೆ. ಗರುಡನ ಮೇಲೆ ಕುಳಿತುಕೊಂಡು ಈ ಸೈನ್ಯದ ಮಧ್ಯದಲ್ಲಿ ಬಂದು ನಿಲ್ತಾ ಇದ್ದಾನೆ. ಪರಮಾತ್ಮ ಯಾವಾಗ ಬಂದೋ ಆವಾಗ ಇವರ ಕಪಟವಾದಂತಹ ಮಾಯೆಯಿಂದ ಯಾವ ಯಾವ ಶಕ್ತಿಗಳಿಂದ ಪರ್ವತವನ್ನು ನಿರ್ಮಾಣ ಮಾಡಿದ್ರು, ವಿಷಸರ್ಪಗಳೆಲ್ಲ ಕಾಣಿಸಿಕೊಂಡಿದ್ವು, ದೊಡ್ಡದಾದ ಅಲೆಗಳು ಕಾಣಿಸಿಕೊಂಡಿದ್ವು, ದೊಡ್ಡದಾದ ಮೋಡಗಳಿಂದ ಬೆಂಕಿಯ ಉಂಡೆಗಳು ಬೀಳುವ ಹಾಗೆ ಕಾಣಿಸಿಕೊಂಡಿದ್ವು.
ಕಾಡ್ಗಿಚ್ಚೆಲ್ಲ ಹತ್ತಿ ಈ ದೇವತೆಗಳ ಸೈನ್ಯವನ್ನು ಸುಡ್ತಾ ಇತ್ತು. ಆ ಎಲ್ಲ ಮಾಯೆಯು ಕೂಡ ತತ್ಕ್ಷಣದಲ್ಲಿ ಈ ಸೂರ್ಯ ಬಂದಾಗ ಈ ಮಂಜೆಲ್ಲ ಕರಗಿ ಹೋಗುವ ಹಾಗೆ ಕರಗಿ ಹೋಗ್ತಾ ಇದೆ. ಯಾಕೆ? ಅದಕ್ಕೆ ಇಲ್ಲಿ ಒಂದು ದೊಡ್ಡ ಮಾತನ್ನು ಹೇಳ್ತಾ ಇದ್ದಾರೆ. ಭಗವಂತನ ಸ್ಮರಣೆ ನಮಗೆ ಬರುವಂತಹ ಎಲ್ಲ ಆಪತ್ತುಗಳನ್ನ ಪರಿಹಾರ ಮಾಡುವ ದೊಡ್ಡದಾದ ಅಸ್ತ್ರ. ಜೀವನದಲ್ಲಿ ಬರುವ ಎಷ್ಟೇ ದೊಡ್ಡ ಆಪತ್ತುಗಳಿರಬಹುದು, ಆ ಎಲ್ಲ ಆಪತ್ತುಗಳಿಂದ ನಮ್ಮನ್ನ ಪಾರು ಮಾಡುವಂತಹ ದೊಡ್ಡದಾದ ನೌಕೆ ಭಗವಂತನ ನಾಮಸ್ಮರಣೆ. ಅದರಿಂದ ಆ ಭಗವಂತನ ನಾಮಸ್ಮರಣೆ ದೇವತೆಗಳಲ್ಲಿ ನಿರಂತರವಾಗಿತ್ತು. ಆ ಕಾರಣದಿಂದ ಪರಮಾತ್ಮನ ಪ್ರವೇಶವಾಯಿತು. ಸೂರ್ಯ ಬಂದಾಗ ಕತ್ತಲು ಹೇಳ ಹೆಸರಿಲ್ಲದಂತೆ ಓಡಿ ಹೋಗತ್ತೆ. ಹೇಗೋ ಹಾಗೆಯೇ ಪರಮಾತ್ಮ ಯಾವಾಗ ರಣರಂಗವನ್ನ ಪ್ರವೇಶ ಮಾಡಿದನೋ ಆ ಕ್ಷಣದಲ್ಲಿ ಕೃತ್ರಿಮಗಳು ಏನೇನು ಕಪಟವಾದಂತಹ ಶಕ್ತಿಯಿಂದ ಆ ಸಂದರ್ಭದಲ್ಲಿ ಮಾಯೆಯನ್ನ ನಿರ್ಮಾಣ ಮಾಡಿದ್ರ ಅದು ಎಲ್ಲವೂ ಕೂಡ ಬಿಡುಗಡೆ ಆಗ್ತಾ ಇದೆ. ತಸ್ಮಿನ್ ಪ್ರವಿಷ್ಟೆ ಅಸುರ ಕೂಟ ಕರ್ಮಜಾಹ ಮಾಯಾ ವಿನೇಶುರ್ ಮಹತಾಂ ಮಹೀಯಸಿ ಸ್ವಾಪ್ನೋ ಯಥಾಹಿ ಪ್ರತಿಬೋಧ ಆಗತೆ ಹರಿಸ್ಮೃತಿ ಸರ್ವ ವಿಪದ್ವಿಮೋಕ್ಷಿಣಿ. ಕನಸಿನಲ್ಲಿ ಕಂಡಂತಹ ಹಾವು ಎಚ್ಚರವಾದ ತತ್ಕ್ಷಣದಲ್ಲಿ ಅದು ಭಯವನ್ನು ಕೊಡೋದಿಲ್ಲ. ಕನಸಿನಲ್ಲಷ್ಟೇ ಅದು ಭಯವನ್ನು ಕೊಡುತ್ತೆ. ಎದ್ದಾಗ ನೋಡಿದರೆ ಇಲ್ಲ, ಕನಸಿನಲ್ಲಷ್ಟೇ ಹಾವಿತ್ತು, ಎಚ್ಚರದಲ್ಲಿ ಹಾವಿಲ್ಲ ಅಂತ ನಮಗ ಆ ಭಯದಿಂದ ವಿಮುಕ್ತಿ ಹೇಗೆ ಸಿಗತ್ತೋ ಹಾಗೆ ಹರಿಸ್ಮೃತಿ ಭಗವಂತನ ನಾಮಸ್ಮರಣೆ ಸರ್ವ ವಿಪದ್ವಿಮೋಕ್ಷಿಣಿ, ಎಲ್ಲ ಆಪತ್ತುಗಳಿಂದ ನಮ್ಮನ್ನ ರಕ್ಷಣೆ ಮಾಡುವಂತಹದ್ದು. ಆ ಕಾರಣದಿಂದ ಹರಿಭಜನೆ ಮಾಡೋ ನಿರಂತರ ಅಂತ ಭಗವಂತನ ಸ್ಮರಣೆ ನಿರಂತರವಾಗಿ ಜೀವನದಲ್ಲಿರಬೇಕು. ಇದು ಆದ್ಮೇಲೆ ರಣರಂಗದಲ್ಲಿ ಗರುಡ ವಾಹನನಾದಂತಹ ನಾರಾಯಣನನ್ನ ನೋಡಿ ಆ ಶತ್ರುಗಳ ಸೈನ್ಯದಲ್ಲಿದ್ದಂತಹ ಕಾಲನೇಮಿ ಎನ್ನುವ ದೈತ್ಯ ಯಾರಿದ್ದಾನೋ, ಈ ಕಾಲನೇಮಿ ಯಾರು ಅಂತಂದ್ರೆ ಮುಂದೆ ಕೃಷ್ಣನ ಜೊತೆಯಲ್ಲಿ ಯುದ್ಧವನ್ನ ಮಾಡಿ ನಾವು ಒಬ್ಬ ರಾಜನ ಕಥೆಯನ್ನು ಹೇಳಿದ್ವು. ದೇವತೆಗಳ ಪರವಾಗಿ ರಾಮಾಯಣದ ಕಾಲದಲ್ಲಿ ದೇವತೆಗಳಿಗೆ ಆ ಅನುಕೂಲವನ್ನು ಮಾಡಿಕೊಟ್ಟು ಅನುಕೂಲ ಮಾಡಿಕೊಟ್ಟಿದ್ದ. ಅನುಕೂಲ ಮಾಡಿಕೊಟ್ಟಾಗ ಆವಾಗ ದೇವತೆಗಳೆಲ್ಲ ಏನ್ ಬೇಕು ಅಂತ ಕೇಳಿದಾಗ ಗಾಢವಾದ ನಿದ್ರೆ ಬೇಕು ಅಂತ ಕೇಳಿದ್ರು. ಆ ಸಂದರ್ಭದಲ್ಲಿ ದೇವತೆಗಳಿಗೆ ಇವನ ಮೇಲೆ ಅನುಗ್ರಹ ದೃಷ್ಟಿಯಿಂದ ನಿದ್ರೆಯನ್ನು ಕೊಟ್ಟಿದ್ರು. ಮುಚುಕುಂದ ಅಂತ ರಾಜನ ಹೆಸರು. ಆ ಮುಚುಕುಂದನ ಕೈಯಲ್ಲಿ ಕೃಷ್ಣ ಈ ಕಾಲನೇಮಿಯನ್ನು ಕೊಲ್ಲಿಸ್ತಾನೆ. ಅಂತಹ ಕಾಲನೇಮಿ ಇಲ್ಲಿ ಏನು ಇಲ್ಲಿ ಅದನ್ನ ಹಿಡಿದುಕೊಂಡು ಇವನ ಮೇಲೆ ಎಸಿತಾ ಇದ್ದಾನೆ. ಅದು ಗರುಡನ ಮೇಲೆ ಬೀಳಬೇಕು. ಗರುಡನ ಮೇಲೆ ಬೀಳೋ ಅಷ್ಟರೊಳಗಡೆ ಪರಮಾತ್ಮ ಅದನ್ನ ಅನಾಯಾಸವಾಗಿ ಹಿಡಿದು ಅವನ ವಾಹನ ಯಾವ್ದಿತ್ತು ಆ ವಾಹನದ ಸಮೇತವಾಗಿ ಅವನನ್ನು ಕೊಂದುಬಿಟ್ಟ. ಮತ್ತದೇ ಕಾಲನೇಮಿ ಮತ್ತೊಮ್ಮೆ ಬಂದಿದ್ದ.
ಇದಾದ್ಮೇಲೆ ಮಾಲಿ ಸುಮಾಲಿ ಅನ್ನುವಂತಹ ಅನೇಕ ಜನ ದೈತ್ಯರು ಈ ದೇವತೆಗಳ ಮೇಲೆ ಆಕ್ರಮಣಕ್ಕೆ ಅಂತ ಬರ್ತಾ ಇದ್ದಾರೆ. ಪರಮಾತ್ಮ ತನ್ನ ಚಕ್ರದಿಂದ ಅವರ ಶಿರಸ್ಸನ್ನ ತುಂಡರಿಸ್ತಾ ಇದ್ದಾನೆ. ಭಗವಂತ ಗದೆಯಿಂದ ಗರುಡನನ್ನ ಹೊಡಿಬೇಕು. ಯಾರೋ ಒಬ್ನು ಬಂದು ಮಾಲ್ಯವಂತ ಅಂತ ಒಬ್ಬ ದುಷ್ಟನಾದ ದೈತ್ಯ, ಅವನು ಮತ್ತೆ ಗರುಡನ ಮೇಲೆ ಆಕ್ರಮಣ ಮಾಡಿ ಪರಮಾತ್ಮ ಆ ಗರುಡನ ಮೇಲಿಂದ ಬೀಳಬೇಕು ಅಂತ ಹವಣಿಕೆಯಿಂದಾಗಿ ಗರುಡನ ಮೇಲೆ ಜೋರಾಗಿ ಪೆಟ್ಟನ್ನು ಕೊಡಲಿಕ್ಕೆ ಅಂತ ಬರ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಪರಮಾತ್ಮ ತನ್ನ ಗದೆಯಿಂದ ಅವನನ್ನ ಸಂಹಾರ ಮಾಡ್ತಾ ಇದ್ದಾನೆ. ಚಕ್ರದಿಂದಾಗಿ ಅವನ ಶಿರಸ್ಸನ್ನ ಕತ್ತರಿಸ್ತಾ ಇದ್ದಾನೆ. ಅವನು ಕೆಳಗಡೆಯಲ್ಲಿ ಬೀಳ್ತಾ ಇದ್ದಾನೆ. ದೃಷ್ಟ್ವಾ ಮುಧೆ ಗರುಡವಾಹಂ ಇಭಾರಿವಾಹ ಆವಿಧ್ಯ ಶೂಲ ಮಹಿನೋದಥ ಕಾಲನೇಮಿಹಿ ತಲ್ಲೀಲಯಾ ಗರುಡ ಮೂರ್ಧ್ನಿ ಪತದ್ಗೃಹೀತ್ವಾ ತೇನಾಹನನ್ ನೃಪ ಸವಾಹಮರಿಂ ತ್ರ್ಯಧೀಶಃ. ಗರುಡ ವಾಹನನಾಗಿ ಪರಮಾತ್ಮ ಬಂದು ನಿಂತಿದ್ದಾನೆ. ಅವನು ಬಂದ ನಿಂತ ತತ್ಕ್ಷಣದಲ್ಲಿ ಆ ಎಲ್ಲ ಮಾಯೆಗಳು ನಶಿಸಿ ಹೋಗಿದೆ. ಮಾಯೆಗಳೆಲ್ಲ ನಶಿಸಿ ಹೋದಾಗ ಪರಮಾತ್ಮ ಇವನಿಂದಾಗಿ ನಮ್ಮ ಸೈನ್ಯ ಗೆಲ್ಲುವ ಹಂತದಿಂದ ಮತ್ತೆ ಸೋಲಲಿಕ್ಕೆ ಪ್ರಾರಂಭವಾಗತ್ತೆ ಅಂತ ಯೋಚನೆ ಮಾಡಿದಂತಹ ಕಾಲನೇಮಿ ಇವರ ಮೇಲೆ ಆಕ್ರಮಣಕ್ಕೆ ಅಂತ ಬರ್ತಾ ಇದ್ದಾನೆ. ಆಕ್ರಮಣಕ್ಕೆ ಅಂತ ಬಂದು ಆಯುಧಗಳನ್ನು ಬೀಳಿಸ್ಬೇಕು, ಶೂಲವನ್ನು ಎತ್ತಿ ಎಸಿಬೇಕು. ಆ ಸಂದರ್ಭದಲ್ಲಿ ಗರುಡನ ಮೇಲೆ ಬೀಳೋದ್ರೊಳಗಡೆಯಲ್ಲಿ ಇವನ ತಲೆಯನ್ನ ಕತ್ತರಿಸಿ ಹಾಕಿದ್ದಾನೆ. ಆ ಆಯುಧವನ್ನು ತುಂಡು ಮಾಡಿ ಹಾಕಿದ್ದಾನೆ. ಅವನ ವಾಹನವನ್ನು ಹಿಡಿದು ಅವನನ್ನ ಸಂಹಾರ ಮಾಡಿಬಿಟ್ಟ. ಮಾಲೀ ಸುಮಾಲ್ಯತಿ ಬಲೌ ಯುಧಿಪೇ ತತುರ್ಯ ಯತ್ ಚಕ್ರೇಣ ಕೃತ ಶಿರಸಾವಥ ಮಾಲ್ಯವಾನ್ಸ್ತಂ ಆಹತ್ಯ ತಿಗ್ಮ ಗದಯ ಹನ ಅಹನತ್ ಅಂಡಜೇಂದ್ರಂ ತಾವಚ್ಚಿರೋಚ್ಛಿನದರೇರ್ ನದತೋರಿಣಾದ್ಯಃ. ಇದಾದ್ಮೇಲೆ ಮಾಲಿ ಸುಮಾಲಿ ಅನ್ನುವ ಇಬ್ಬರು ಆಕ್ರಮಣಕ್ಕೆ ಅಂತ ಬರ್ತಾ ಇದ್ದಾರೆ. ಕೃಷ್ಣ ಅವರನ್ನ ಚಕ್ರದಿಂದ ಸಂಹಾರ ಮಾಡ್ತಾ ಇದ್ದಾನೆ. ಮಾಲ್ಯವಂತ ಅನ್ನುವನು ಕೂಡ ತೀಕ್ಷ್ಣವಾದ ಗದೆಯಿಂದಾಗಿ ಈ ಗರುಡನನ್ನು ಹೊಡೆದು ಕೊಂದು ಹಾಕಿ ಪರಮಾತ್ಮನನ್ನು ಕೆಳಗಡೆ ಬೀಳಿಸ್ಬೇಕು ಅಂತ ಅಷ್ಟ್ರೊಳಗಡೆಯಲ್ಲಿ ಅಂಡಜೇಂದ್ರಂ, ಅಂಡಜ ಅಂತಂದು ಹೇಳಿದ್ರೆ ಮೊಟ್ಟೆಯಿಂದ ಹುಟ್ಟುವಂತಹವುಗಳು, ಮೊಟ್ಟೆಗಳಿಂದ ಹುಟ್ಟುವಂತಹವುಗಳು ಪಕ್ಷಿಗಳು. ಪ್ರಾಯಶಃ ಪಕ್ಷಿಗಳು ಮೊಟ್ಟೆಯಿಂದಲೇ ಹುಟ್ಟತ್ತೆ, ಅದರಿಂದ ಅವುಗಳನ್ನ ಅಂಡಜ ಅಂತ ಕರೀತಾರೆ. ಅಂಡಜಾನಾಂ ಇಂದ್ರ, ಅವುಗಳಲ್ಲಿ ಇಂದ್ರ ಶ್ರೇಷ್ಠವಾದ ಪಕ್ಷಿ ಗರುಡ. ಆ ಅಂಡಜೇಂದ್ರನಾದಂತಹ ಗರುಡನನ್ನು ಹೊಡೆದು ಕೊಲ್ಲಬೇಕು ಅನ್ನೋದರಲ್ಲಿ ತಾವಚ್ಚಿರಹ ಅಚ್ಚಿನತ್ ಅರೇಹೆ ನದತೋ ಅರಿಣಾದ್ಯ, ಸಿಂಹನಾದ ಮಾಡ್ತಾ ಇದ್ದಂತಹ ಶತ್ರುವಿನ ತಲೆಯನ್ನ ಪರಮಾತ್ಮ ತನ್ನ ಚಕ್ರದಿಂದ ಕತ್ತರಿಸಿ ಹಾಕ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಪರಮಾತ್ಮ ಆ ಶತ್ರುಗಳ ಸೈನ್ಯವನ್ನ ಸಂಹಾರ ಮಾಡಿ ಹಾಕ್ತಾ ಇದ್ದಾನೆ. ಹೀಗೆ ಪರಮಾತ್ಮ ಪ್ರತಿಯೊಂದು ಸಂದರ್ಭದಲ್ಲಿಯೂ ತನ್ನನ್ನ ನೆನೆಸುವ ಭಕ್ತರು ಯಾವುದೇ ದೊಡ್ಡ ಕೆಲಸವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಲಿ, ಮೊದಲಿಗೆ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡಿದರು. ಕೆಲಸ ಪ್ರಾರಂಭ ಆದ್ಮೇಲೆ ಹಂತ ಹಂತದಲ್ಲೂ ಕೂಡ ಬಹಳಷ್ಟು ವಿಘ್ನಗಳು ಬರ್ತಾ ಇತ್ತು. ಆ ವಿಘ್ನಗಳ ಪರಿಹಾರಕ್ಕೋಸ್ಕರವಾಗಿ ಮತ್ತೆ ಭಗವಂತನ ಪ್ರಾರ್ಥನೆಯನ್ನು ಮಾಡಿದರು. ಮತ್ತೆ ಆ ಸಂದರ್ಭದಲ್ಲಿ ಭಗವಂತ ಬಂದು ರಕ್ಷಣೆ ಮಾಡ್ದ. ಅಷ್ಟೇ ಆಗಲಿಲ್ಲ, ಅದಾದ ನಂತರದಲ್ಲೂ ಕೂಡ ಮತ್ತೆ ಭಗವಂತ ಬೇಕಾಯ್ತು. ಯಾಕೆ ಭಗವಂತ ಬೇಕಾಯ್ತು? ಆ ಅಮೃತವನ್ನ ಇವರು ಕಸಿದುಕೊಂಡು ಹೋದ್ರು. ಅಮೃತವನ್ನು ತೆಗೆದುಕೊಂಡು ಬಂದವನು ಧನ್ವಂತರಿಯೇ, ಕಸಿದುಕೊಂಡು ಹೋದ್ರು. ವಾಪಸ್ಸು ತರ್ಲಿಕ್ಕೂ ಮೋಹಿನಿಯಾಗಿ ಬೇಕಾಯ್ತು. ಅದು ಆದ್ಮೇಲೆ ಪರಮಾತ್ಮ ಅದೃಶ್ಯನಾದ, ಯುದ್ಧ ಪ್ರಾರಂಭವಾಯಿತು. ಭಗವಂತ ನಮ್ಮಿಂದ ಮರೆಯಾದ್ರೆ ಯುದ್ಧ ಪ್ರಾರಂಭ ಜೀವನದಲ್ಲಿ. ಆ ಯುದ್ಧದ ಸಂದರ್ಭದಲ್ಲಿ ಶತ್ರುಗಳಿಂದ ಬಹಳಷ್ಟು ಪೀಡಿತರಾದಾಗ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿದರು. ನಮಗೂ ಜೀವನದಲ್ಲಿ ಅನೇಕ ಕಷ್ಟಗಳು ಬಂದಾಗ ಆ ಕ್ಷಣದಲ್ಲಿ ಆದರೂ ಭಗವಂತನನ್ನ ಪ್ರಾರ್ಥನೆ ಮಾಡಿದರೆ ಅಲ್ಲಿಯೇ ಒದಗಿ ಬಂದು ಪರಮಾತ್ಮ ನಮಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಬಂದ ಆಪತ್ತುಗಳನ್ನ ಪರಿಹಾರ ಮಾಡಿ ನಮ್ಮನ್ನ ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕೆ ಈ ದೇವಾಸುರ ಸಂಗ್ರಾಮವೇ ಸಾಕ್ಷಿ ಅಂತ ಇದರಲ್ಲಿ ಹೇಳ್ತಾ ಇದ್ದಾರೆ. ಶತ್ರುಗಳ ಸಂಹಾರಕನಾದ ಶಿಷ್ಟ ಸಂರಕ್ಷಕನಾದಂತಹ ಪರಮಾತ್ಮನ ಸ್ಮರಣೆ ಎಲ್ಲ ವಿಪತ್ತುಗಳಿಂದ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಹರಿಸ್ಮೃತಿ ಸರ್ವ ವಿಪದ್ ವಿಮೋಕ್ಷಿಣಿ. ಪರಮಾತ್ಮನ ಸ್ಮರಣೆ ನಮಗೆ ಬಂದ ಎಲ್ಲ ಆಪತ್ತುಗಳಿಂದ ಪರಿಹಾರ ಮಾಡತ್ತೆ. ಅಂತಹ ಪರಮಾತ್ಮನ ಸ್ಮರಣೆಯನ್ನ ನಾವು ಮಾಡ್ತಾ, ಇನ್ನೇನು ದೀಪಾವಳಿ ಹಬ್ಬವೂ ಕೂಡ ಬರ್ತಾ ಇದೆ. ಆ ಹಬ್ಬದಲ್ಲಿ ವಿಶೇಷವಾಗಿ ಪರಮಾತ್ಮನ ಆರಾಧನೆಯನ್ನು ಮಾಡೋಣ, ಭಗವಂತನ ಅನುಗ್ರಹವನ್ನ ಸ್ಮರಣೆ ಮಾಡೋಣ, ಭಗವಂತನ ಸ್ತೋತ್ರಗಳನ್ನ ಹಾಡೋಣ, ಪಾಡೋಣ, ಭಗವಂತನ ಪೂಜೆಗಳನ್ನ ಮಾಡೋಣ, ಭಗವಂತನ ಅನುಗ್ರಹವನ್ನ ಪ್ರಾರ್ಥನೆ ಮಾಡೋಣ, ಮತ್ತಷ್ಟು ಆ ಸತ್ಕರ್ಮಗಳಲ್ಲಿ ಆಸಕ್ತಿಯನ್ನು ಉಂಟು ಮಾಡುವಂತ ಅವನನ್ನು ಕೇಳಿಕೊಳ್ಳೋಣ ಅಂತ ಹೇಳ್ತಾ, ಈ ರೀತಿಯಾಗಿ ಶತ್ರು ಸಂಹಾರಕನಾದಂತಹ ಪರಮಾತ್ಮನ ಕಥೆಯಿಂದ ಇವತ್ತಿನ ಪಾಠವನ್ನ ಮುಕ್ತಾಯ ಮಾಡೋಣ. ಇಷ್ಟಕ್ಕೆ 8ನೇ ಸ್ಕಂದದ 9ನೇ ಅಧ್ಯಾಯವು ಮುಕ್ತಾಯವಾಗತ್ತೆ. 10ನೇ ಸ್ಕಂದದ ಪ್ರಾರಂಭವನ್ನ ಹಬ್ಬದ ನಂತರದಲ್ಲಿ ಪ್ರಾರಂಭ ಮಾಡೋಣ. ಇಂದಿನ ಪಾಠವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಎಲ್ಲರಿಗೂ ನಮಸ್ಕಾರ.